ನಮ್ಮೂರು ಮೈಸೂರು, ನಿಮ್ಮೂರು ಯಾವೂರು, ಎಲ್ಲಿಲ್ಲ ಬಂದೆ ನೀನು ಜಾನೆ.
ನಿನ್ನಂಥ ಚೆಲುವೆ ಎಲ್ಲೂ ಕಾಣೆ.
ನಾವು ಇರೋದು Karnataka ದಲ್ಲಿ ಸರ್. ಡಾಕ್ಟರ್ ರಾಜ್ಕುಮಾರ್ ಬೈತೀರಿ, ಕನ್ನಡ ಮಾತಾಡಿಸ್ಬೇಕು, ನಮ್ಮ ಹುಲಿ ಮೇಲೆ ನಮ್ಮ ಮಾತು ಕೆಲ್ಪ ಇಲ್ವ ಸರ್, ಅವಾಗಿಂದ ನಡ್ತಾರೆ.
ಹೀಗೆ ಮುದ್ದಾದ ಕನ್ನಡದಲ್ಲಿ ಮುದ್ದು ಮುದ್ದಾಗಿ ಮಾತನಾಡುವ ಇವರ ಹೆಸರು ಸಿರಿಂಗ್ ಯೋಲ್ಡುನ್. ಹಿಮಾಚಲ ಪ್ರದೇಶದ ಸಿರಿಂಗ್ ಸದ್ಯ ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಒಡೆಯರ್ ಪಾಳ್ಯದಲ್ಲಿರುವ ದೊಂದೆಲಿಂಗ್ ಟಿಬೆಟಿಯನ್ ಕ್ಯಾಂಪ್ನಲ್ಲಿದ್ದಾರೆ. 1959ರಲ್ಲಿ ಟಿಬೆಟ್ ಮೇಲೆ ಚೀನಾ ಆಕ್ರಮಣ ನಡೆಸಿದಾಗ ಆಶ್ರಯ ಅರಸಿ ಭಾರತಕ್ಕೆ ಬಂದ ಟಿಬೆಟಿಯನ್ನರಿಗೆ ಅಂದಿನ ಕೇಂದ್ರ ಸರ್ಕಾರ Karnataka ದ 4 ಕಡೆಗಳಲ್ಲಿ ಪುನರ್ವಸತಿ ವ್ಯವಸ್ಥೆ ಮಾಡಿತ್ತು. ಅದರಲ್ಲಿ ಚಾಮರಾಜನಗರದ ಈ ಪ್ರದೇಶ ಸೇರಿದಂತೆ ಮೈಸೂರು ಜಿಲ್ಲೆಯ ಬೈಲುಕುಪ್ಪೆ, ಹುಣಸೂರಿನ ಗುರುಪುರ, ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡಿನಲ್ಲಿ ಟಿಬೆಟಿಯನ್ ಶಿಬಿರಗಳನ್ನು ತೆರೆದು ಕೃಷಿ ಭೂಮಿಯನ್ನು ನೀಡಿ ಬದುಕಿಗೆ ದಾರಿ ಮಾಡಿಕೊಟ್ಟಿತು. ಹೀಗೆ 6 ದಶಕದಿಂದ ನಮ್ಮ ನಾಡಿನಲ್ಲಿ ಭದ್ರವಾಗಿ ನೆಲೆ ನಿಂತಿರುವ ಟಿಬೆಟಿಯನ್ನರು ಮೂಲ ಬೌದ್ಧ ಸಂಸ್ಕೃತಿಯನ್ನು ಜತನದಿಂದ ಪಾಲಿಸುತ್ತಾ ಆರಾಧಿಸುತ್ತಾ ನಮ್ಮ ನೆಲದ ಸಂಸ್ಕೃತಿಯೊಂದಿಗೂ ಬೆರೆತು ಹೋಗಿದ್ದಾರೆ. ಆಶ್ರಯ ಕೊಟ್ಟ ಭಾರತದ ಮೇಲೆ ಅಪಾರ ಗೌರವ, ಅಭಿಮಾನ ತೋರುವ ಟಿಬೆಟಿಯನ್ನರು ನೆಲೆ ನಿಂತಿರುವ ಕನ್ನಡ ನಾಡು ನುಡಿಯ ಮೇಲೂ ಅಷ್ಟೇ ಅಭಿಮಾನ ಹೊಂದಿದ್ದಾರೆ.
ನಮಸ್ಕಾರ ಸರ್. ನಮ್ಮ ಬಂದ್ಗೆ 51 ವರ್ಷ ಆಯಿತು ಸರ್. ನಮ್ಮ ಬರೋ ಟೈಮ್ ಟಿಬೆಟ್ ಬರೋಯಿಂದ ಅಜ್ಜಿ ತಾತ ಅಪ್ಪ ಅಮ್ಮ ಉಂಟು. ನಾನು ಹುಟ್ಟಿದ್ದು ಹಿಮಾಚಲ್ಲಿ, ಹಿಮಾಚಲ್ ಹುಟ್ಟಿದ್ದು. ನಾನು ಇಲ್ಲಿ ಬರೋ ಟೈಮ್ 11 ವರ್ಷ, ಈಗ 62 ವರ್ಷ ಆಯಿತು ಸರ್. ನಮ್ಮದು 4 ಮಕ್ಕಳು ಉಂಟು. ಒಂದು ಟೀಚರು, ಒಂದು ನರ್ಸ್, ಒಂದು ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಉಂಟು, ಗಂಡದ ಕಟ್ಟಿಲಿ ಮ್ಯಾನೇಜರ್. ಒಂದು ಹುಡುಗ SLC fail, ನನ್ನ ಜೊತೆ ಇದೇ ಬಿಸ್ನೆಸ್ ಮಾಡ್ತಾರೆ.
ಜನ ಲೋಕಲ್ ಸಪೋರ್ಟ್ ಹೆಂಗಿದೆ?
ಸೂಪರ್ ಚೆನ್ನಾಗಿ ಉಂಟು ಸರ್, ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ಚೆನ್ನಾಗಿ ಉಂಟು ಸರ್. ಇಲ್ಲಿ ಪಿಚ್ಚಿ ಫಲ, ಇದು ಉಟ್ಟಿ ಫಲ, ಉತ್ತೂರು ಎಲ್ಲ ಚೆನ್ನಾಗಿ ಉಂಟು ಸರ್.
ಖುಷಿ ಇದೆಯಾ ಇಲ್ಲಿ?
ಅಯ್ಯೋ ಖುಷಿ ಸರ್. ಹಾಂ,
ಇಲ್ಲಿ ಮತ್ತೆ ನೀವು ಕನ್ನಡ ಹೆಂಗ್ ಕಲ್ತ್ರಿ?
ನಾವು ಇರೋದು Karnataka ದಲ್ಲಿ ಸರ್. ಡಾಕ್ಟರ್ ರಾಜ್ಕುಮಾರ್ ಬೈತೀರಿ, ಕನ್ನಡ ಮಾತಾಡಿಸ್ಬೇಕು, ನಮ್ಮ ಹುಲಿ ಮೇಲೆ ನಮ್ಮ ಮಾತು ಕೆಲ್ಪ ಇಲ್ವ ಸರ್, ಅವಾಗಿಂದ ನಡ್ತಾರೆ ಕೆಲ್ಪ ಸರ್ ತೀರಾಯಿತು. ನಾನು ಮತ್ತು ಇಲ್ಲಿ ಆರಂಭ ಮಾಡ್ತೆ ಭವಿಷ್ಯ ಮತ್ತು ಕೂಲಿ ಜೊತೆ ಮಾತಾಡಿಸ್ಬೇಕನ್ನ. ಜೂನ್ ಜುಲೈಲಿ ನಾವು ಡೌನ್ಗಿರಿಲಿ ಬಿಸ್ನೆಸ್ ಮಾಡಿ, ಡೌನ್ಗಿರಿಲಿ ಎಲ್ಲ ಕನ್ನಡ, ಡೌನ್ಗಿರಿಲಿ ಬಿಸ್ನೆಸ್ ಮಾಡ್ತೀವಿ. ಇದೇ ಸ್ವೆಟರ್ ಹೀಗೆ 3 ವರ್ಷ ಅಂತ ಬಿಟ್ಬಿಟ್ಟು ಇದೇ ಅಂಗಡಿ ತಗೊಂಡು ಇಲ್ಲಿ ಉಂಟು ಸರ್.
ಕೃಷಿಯಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿರುವ ಸಿರಿಂಗ್ ಮುಸುಕಿನ ಜೋಳ ಬೆಳೆಯುತ್ತಿದ್ದಾರೆ. ಜೊತೆಗೆ ಟಿಬೆಟ್ನ ಸಾಂಪ್ರದಾಯಿಕ ಕರಕುಶಲ ವಸ್ತುಗಳು, ಕೈನಿಂದ ನೇಯುವ ವಸ್ತ್ರಗಳು, ಪಿಂಗಾಣಿ ಸಾಮಗ್ರಿಗಳನ್ನು ಮಾರಾಟ ಮಾಡುವ ಮಳಿಗೆಯನ್ನು ಇಟ್ಟುಕೊಂಡಿರುವ ಸಿರಿಂಗ್ಗೆ ವರನಟ ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳು ಸೇರಿದಂತೆ ಕನ್ನಡ ಸಿನಿಮಾಗಳೆಂದರೆ ಅಚ್ಚುಮೆಚ್ಚು.
ಕನ್ನಡ ಪಿಕ್ಚರ್ ಅಂಜದ ಗಂಡು, ಪ್ರೇಮ ಲೋಕ, ನೀ ಬರೀದ ಕಾದಂಬರಿ, ತಾಯಿ ಕುಟ್ಟಿಸಿದೆ ಏನ. ನಮ್ಮೂರು ಮೈಸೂರು, ನಿಮ್ಮೂರು ಯಾವೂರು, ಎಲ್ಲಿಲ್ಲ ಬಂದೆ ನೀನು ಜಾನೆ. Sorry sir, thank you.
ಈ ದೊಂದೆಲಿಂಗ್ ಟಿಬೆಟಿಯನ್ ಕ್ಯಾಂಪ್ ಇರುವುದು ಪ್ರಕೃತಿಯ ಸೌಂದರ್ಯ ರಾಶಿಯನ್ನೇ ಹೊದ್ದುಕೊಂಡಿರುವ ಬಿಳಿಗಿರಿ ರಂಗನಾಥ ಸ್ವಾಮಿ ಅರಣ್ಯದ ತಪ್ಪಲಿನಲ್ಲಿ. 3000 ಎಕರೆ ವಿಸ್ತಾರವಾದ ಪ್ರದೇಶದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಈ ಕ್ಯಾಂಪ್ ನಿರ್ಮಾಣವಾಗಿದೆ. ಮಹಾನಗರಗಳನ್ನು ನಾಚಿಸುವಂತಹ ಅಚ್ಚುಕಟ್ಟಾದ ಪುಟ್ಟ ಗ್ರಾಮಗಳು, ಗುಂಡಿ ಮುಕ್ತ ಡಾಂಬರ್ ರಸ್ತೆಗಳು, ರಸ್ತೆ ಬದಿ ಕೂರಲು ಆಸನಗಳನ್ನು ಹಾಕಲಾಗಿದೆ. ಇಲ್ಲಿನ ಹಾದಿಗಳು ತ್ಯಾಜ್ಯ ಮುಕ್ತವಾಗಿದ್ದು ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರಗಳನ್ನೇ ಗ್ರಾಮಗಳಿಗೆ ಇರಿಸಲಾಗಿದ್ದು ಪ್ರತಿ ಗ್ರಾಮಕ್ಕೂ ಒಬ್ಬರು ಮುಖಂಡರನ್ನು ನೇಮಿಸಲಾಗಿದೆ. ಎಲ್ಲ ಗ್ರಾಮಗಳ ಮುಖಂಡರು ಸೆಟಲ್ಮೆಂಟ್ ಅಧಿಕಾರಿಯ ಅಧೀನಕ್ಕೊಳಪಡುತ್ತಾರೆ. ಹಿಂದೂ ಧರ್ಮಗಳಲ್ಲಿ ಮಠಗಳು ಇರುವಂತೆ ಇಲ್ಲಿ ಮೊನೆಸರಿಗಳು ಇವೆ. ಬುದ್ಧನ ಮಂದಿರಗಳು, ಬೌದ್ಧ ಸ್ತೂಪಗಳು ಕಣ್ಮನ ಸೆಳೆಯುತ್ತವೆ. ಬುದ್ಧನ ವಿಗ್ರಹ, ಮಂದಿರಗಳ ವಾಸ್ತುಶೈಲಿ, ಬಣ್ಣದ ಬಟ್ಟೆಗಳ ಬಾವುಟ, ಗೋಪುರಗಳ ಮೇಲೆ ಮೂಡಿರುವ ಟಿಬೆಟಿಯನ್ ಶೈಲಿಯ ಚಿತ್ತಾರ ಮಂತ್ರಮುಗ್ಧಗೊಳಿಸುತ್ತವೆ. ಬೌದ್ಧ ಮಂದಿರಗಳ ಒಳಹೊಕ್ಕರೆ ಮನಸ್ಸಿಗೆ ಶಾಂತಿ, ನೆಮ್ಮದಿಯ ಭಾವ ಮೂಡುತ್ತದೆ. ಒಳಾಂಗಣದೊಳಗಿನ ಬಣ್ಣಗಳ ಚಿತ್ತಾರ ಪ್ರವಾಸಿಗರ ಮನಸೂರೆಗೊಳ್ಳುತ್ತದೆ.
It's a very good for nature lovers. ಅದಕ್ಕೆ ಇಲ್ಲಿ ನೋಡೋಣ ಅಂತ ಬಂದಿದೆ. ಇಲ್ಲಿ monastery, very friendly people and culture around here ತುಂಬ ಚೆನ್ನಾಗಿದೆ. So we love it and we like to come back again.
ನಿರಾಶ್ರಿತರ ಶಿಬಿರದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನು ತೆರೆಯಲಾಗಿದೆ. ದಿನನಿತ್ಯದ ಅಗತ್ಯ ವಸ್ತುಗಳ ಖರೀದಿಗೆ ಮಾರುಕಟ್ಟೆ ವ್ಯವಸ್ಥೆ ಇದೆ. ಸುಸಜ್ಜಿತ ಆಸ್ಪತ್ರೆಯೂ ಇಲ್ಲಿದೆ.
ನಮ್ಮದು ಹಾಸ್ಪಿಟಲ್ 1976ಗೆ ಫಸ್ಟ್ ಇನಿಷಿಯಲ್ ಮಾಡಿದ್ದ. ಈಗ ಸುಮಾರು 49 ವರ್ಷ ಆಗೋದಿದ್ದ. ಇಲ್ಲಿ ನಮ್ಮ ಫಸ್ಟ್ ನಮ್ಮ ಇಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ ಆಗಿದ್ದ. ಅದಕ್ಕೆ ನಮ್ಮ ಇಲ್ಲಿ ನಮ್ಮದು ಟಿಬೆಟನ್ ಕ್ಯಾಂಪ್ 22 ಟಿಬೆಟನ್ ಕ್ಯಾಂಪ್ ಇದೆ. ಅದೇ ಎಲ್ಲಗೆ ನಮ್ಮ ಹೆಲ್ತ್ ಇಶ್ಯೂ ಬಗ್ಗೆ ನಮ್ಮ ನೋಡ್ತಾರೆ. ಅದೇ ಮೇಲೆ ನಮ್ಮ ಇಲ್ಲಿ ನಮ್ಮದು Karnataka ಜನ ವಿಲೇಜ್ ಇದೆ. ಆ ವಿಲೇಜ್ ಜನಗಳು ಇಲ್ಲಿ ನಮ್ಮ ಹಾಸ್ಪಿಟಲ್ ಬಂದ್ಕೊಂಡು ಅವ್ರಿಗೆ ನಮ್ಮ ಏನು ಟ್ರೀಟ್ಮೆಂಟ್ ಮಾಡ್ತಾರೆ ಎಲ್ಲ ಒಂದೇ ಥರ ಟ್ರೀಟ್ಮೆಂಟ್ ಮಾಡಿಕೊಂಡು ಎಲ್ಲಗೆ ನಮ್ಮ ಇದು ಹೆಲ್ತ್ ಜೊತೆಲಿ ನಮ್ಮ ನೋಡ್ತಾ ಇದ್ದೀನಿ. ಮತ್ತು ನಮ್ಮ ಇಲ್ಲಿ ಫೆಸಿಲಿಟಿ ಏನಿಲ್ಲ ಅಂದರೆ ನಮ್ಮ ಇಲ್ಲಿ ನಮ್ಮದು ಫುಲ್ ಟೈಮ್ ಡಾಕ್ಟ್ರು ಇದೆ, ರೆಸಿಡೆಂಟ್ ಡಾಕ್ಟ್ರು. ಆಮೇಲೆ ನಮಗೆ 6 ನರ್ಸ್, ಸ್ಟಾಫ್ ನರ್ಸ್ ಇದೆ. ಮತ್ತು ನಮಗೆ ಇಲ್ಲಿ ಆ್ಯಂಬುಲೆನ್ಸ್ ಇದೆ. ಯಾವುದು ಇಮರ್ಜೆನ್ಸಿ ಬಂದರೆ ನಮ್ಮ ಬೇರೆ ದೊಡ್ಡದು ಹಾಸ್ಪಿಟಲ್ಗೆ ನಮ್ಮ ರೆಫರ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಡೇ ನೈಟ್ ಎಲ್ಲ ನಮ್ಮ ಇಲ್ಲಿ ಡ್ಯೂಟಿ.
ಇನ್ನೊಂದೆಡೆ ಟಿಬೆಟಿಯನ್ನರು ಆರಾಧಿಸುವ ಬುದ್ಧನ 113 ಅಡಿಗಳ ಪ್ರತಿಮೆ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು, ಇದಕ್ಕಾಗಿ 6 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗುತ್ತಿದೆ. ಧ್ಯಾನಸ್ಥ ಸ್ಥಿತಿಯಲ್ಲಿರುವ ರಾಜ್ಯದ ಅತಿ ಎತ್ತರದ ಪ್ರತಿಮೆ ಎಂಬ ಹೆಗ್ಗಳಿಕೆ ಹೊಂದಿರುವ ಬುದ್ಧನ ಪ್ರತಿಮೆ ಉದ್ಘಾಟನೆಗೆ ಬೌದ್ಧರ ಪರಮೋಚ್ಚ ಧರ್ಮಗುರು ದಲೈಲಾಮಾ ಆಗಮಿಸುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಸ್ಥಳೀಯರು. ಟಿಬೆಟಿಯನ್ ಆಹಾರ ಪದ್ಧತಿಯ ರುಚಿಯೊಂದಿಗೆ ಸಂಸ್ಕೃತಿಯ ಸವಿಯನ್ನು ಆಸ್ವಾದಿಸಲು ಬಯಸುವ ಪ್ರವಾಸಿಗರು ಇತ್ತ ಹೆಜ್ಜೆ ಹಾಕಬಹುದು.